Hello guys, welcome to our Belagavi couples YouTube channel. ಇವತ್ತಿನ ಡೈಲಿ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಹೊಸದಾಗಿ ಯಾರು ನಮ್ಮ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಇರೋ ಗಂಟಿ ಠನ್ ಅಂತ ಹೊಡೀರಿ. ನಮ್ಮ ವಿಡಿಯೋಗಳು ಮೊದಲು ನಿಮಗೆ ಬರ್ತಾವ, ಹೆಚ್ಚಿನ ವಿಡಿಯೋಗಳು ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನೋಡ್ರಿ ಏನಿಲ್ಲ, ಇವತ್ತು ಡೈಲಿ ವ್ಲಾಗ್. ಇವತ್ತೇನು ಮಾಡ್ತೀವಿ ಏನಿಲ್ಲ ಅಷ್ಟೇ ತೋರಿಸೋದು. ಇವತ್ತೇನು ವಿಶೇಷ ಏನಿಲ್ಲ, ಎಲ್ಲೂ ಹೊಂಟಿಲ್ಲ. ಅದೇ ದಿನದ ಕೆಲಸ, ಕೆಲ್ಸಕ್ಕೆ ಹೋಗೋದು, ಮನೆಗೆ ಬರೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಮತ್ತು ಮುಂಜಾನೆ ಏಳೋದು, ಜಳಕ ಮಾಡೋದು, ನಾಷ್ಟ ಮಾಡೋದು, ಹೋಗೋದು, ಮತ್ತು ಬರೋದು. ಇದೇ ದಿನ ಇದೇ ಆಗ್ಬಿಟ್ಟತಿ. ಏನು ಮಾಡೋದು, ವಿಡಿಯೋ ಮಾಡೋಕೆ ಯಾವುದೂ ಟಾಪಿಕ್ ಸಿಕ್ಕಿಲ್ಲ. ಹಾಗಾಗಿ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ನಾನಂತೂ ಎದ್ದು ಹಲ್ಗಿಲ್ ತಿಕ್ಕೊಂಡು ಸ್ವಲ್ಪ ನೀರು ಕುಡಿದು ಕುಂತೀನಿ. ಈಗ ನಮ್ಮ ಮೇಡಮ್ ಏನು ಮಾಡತ್ತಾರ ನೋಡೋಣ ಬರ್ರಿ. ನಮ್ಮ ಮೇಡಮು ಎಲ್ಲ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಂಡು ಕಸ ಗಿಸ ಹೊಡೆದು ಏನ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಈಗ ರೊಟ್ಟಿ ಮಾಡೋಕೆ ತಯಾರಿ ಮಾಡ್ಕೊಳತ್ತಾರ. ರೊಟ್ಟಿ, ಆಮೇಲೆ ರೊಟ್ಟಿ ಒಳಗೆ ಏನು ರೀ ಬಾಜಿ, ಇಲ್ಲಿ ರೈಸ್ ಮಾಡಿದಾರ. ಸಬ್ಬಸ್ಗಿ ಪಲ್ಯ ಅಂತ. ಛೇ, ನಮಗಿಷ್ಟ ಇಲ್ಲ ಅಂತ, ನಮಗೆ ಮೊದಲ ಆಗಿ ಬರಲ್ಲ ಅದು. ಇದು ಇವತ್ತು ಅದನ್ನ ಮಾಡತ್ತಾರ. ಛೇ, I don't like it. ಅದು ಏನಾಗ್ತೈತೆ, ತಿಂದಗಳೇ ಸಂಜೆವರೆಗೂ ಡರ್ಕಿ ಅದ ಬರ್ತೈತೆ, ಕುತ್ತಿಗೆ ಒಳಗೆ ಕುಂತು ಬಿಡ್ತೈತೆ ಅದು ತಿಂದಿದ್ದ. ಸಬ್ಸಿ ಪಲ್ಯ ಸಬ್ಸಿ ಪಲ್ಯ ಸ್ಮೆಲ್ ಸ್ಮೆಲ್ ಬೇರೆ ಇರ್ತೈತೆ ಖರೆ, ಅದು ಗಂಟಲೊಳಗೆ ಕುಂತು ಬಿಡ್ತೈತೆ, ಹೋಗೋದೇ ಇಲ್ಲ ಅದ್ರದ್ದು ಸ್ಮೆಲ್. ಏನೋ ಡರ್ಕಿ ಬರ್ತೈತಿ ಮ್ಯಾಲೆ, ಅದಕ್ಕಾಗಿ ಅದು ತಿನ್ನೋಕೆ ಇಷ್ಟ ಆಗಲ್ಲ. ಟೇಸ್ಟ್ ಇರ್ತೈತೆ ಖರೆ, ಆದರೆ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಆದ್ರೆ ತಿಂದ್ರೆ ಚಂತನ ಅದೇ ಡರ್ಕಿ ಬರ್ತಾವೆ. ಓಕೆ, ಮೇಡಮ್ ರೊಟ್ಟಿ ಮಾಡತ್ತಾಳ, ಆಕೆ ಏನೂ ತಯಾರು ಆಗಿಲ್ಲ, ಯಾವ ಹಲ್ಲು ತಿಕ್ಕೊಂಡಿಲ್ಲ, ಜಳಕಾನು ಮಾಡಿಲ್ಲ, ಬೋಳಸ್ ಮಾರಿಲ್ಲ ಅದಾಳ ಆಕೆ. ಬೋಳಸ್ ಮಾರಕ್ಕೆ
ಹಿಂಗೆ ಹೇಳಿ ಎಲ್ಲರೂ ಮಾಡ್ತಾರೆ.
ಬೋಳಸ್ ಮಾರಕ್ಕೇನೆ ಮತ್ತು ನೀವು ಕಿಮ್ಮತ್ತು ಕಡಕ್ಕೆ ನೋಡ್ರಿ, ಆಕೆ ಜಳಕ ಮಾಡ್ದಂಗೆ ರೆಡಿ ಆದಂಗೆ ಕಾಣಿಸತ್ತಾಳು ನೋಡ್ರಿ.
Hi guys.
Gas gas ಅಲ್ಲೈತೆ ನೋಡ್ರಿ, ಅದು ಗ್ಯಾಸ್. ಓಕೆ, ಅವರು ರೊಟ್ಟಿ ಮಾಡಲಿ ಅವ್ರ ಪಾಡಿಗೆ, ನಾವು ಎಲ್ಲ.
ಬಂದರ ಬಳಿಯ ಕೊಡಿಸುತ್ತೀನಿ ನಾನು,
ಹಾಂ ಹ್ಞೂ ಹಾಡಾರ ಹಾಡ ಒಂದು
ಹ್ಞೂ ಅಂದರ ಹ್ಞೂ ಅಂತೀನಿ.
ಅಷ್ಟೇ. ಏನು ಹ್ಞೂ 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 ಅಂದ್ರೆ ಮುಗೀತೇನು ಹಾಡ.
ಬಳಿ ಕೊಡಿಸುವಾಗ ನೀ.
ಅವ್ರು ಯಾರೀಪ ಇದ್ರಾಗ ಇನ್ಸ್ಟಾಗ್ರಾಮ್ ಒಳಗೆ ಯೂಟ್ಯೂಬ್ ಒಳಗೆ ಫುಲ್ ಫೇಮಸ್ ಆಗತ್ತಾರ. ಫೇಮಸ್ ಅಂದ್ರೆ ಮಂಗಳಮುಖಿಯವರು ಇರ್ಬೋದು ಅವರು. ಆ್ಯಕ್ಚುಲಿ ನಮ್ಮೂರು ಸೈಡ್ ಅವರು ಬಿಜಾಪುರ ಸೈಡ್ ಇರ್ಬೋದು ಅನ್ನಿಸ್ತೈತೆ ಅವ್ರ ಭಾಷೆ, ಅವ್ರು ಹಾಡೋದು ಶೈಲಿ ನೋಡಿದ್ರೆ.
ಮಂಗಳಮುಖಿಯವರು ಆ ಹಾಡಿನ ಜೊತೆ ಹಾಡ್ತಾರೆ, ಇಷ್ಟು ವೈರಲ್ ಆತಾವ ವಿಡಿಯೋಗಳು ಅವು. ಒಂದು ವೈರಲ್ ಆಯ್ತು ಅಂತ ಹೇಳ್ಕೇಸಿಂದ ಅದನ್ನ ಮಾಡಾತ ಬಿಟ್ರೆ ಅವ್ರು ಒಂದಾಗನ ಒಂದು ಒಂದಾಗನ ಈಗ ಒಂದು 5 ಹಾಡ ಬಂದಿರ್ಬೇಕು ಈಗ. ಓಕೆ, ಈಗ ಮತ್ತೊಬ್ಬರ ವಿಷಯ ನಾವು ಯಾಕೆ ಮಾತಾಡೋದ್ರಿ, ನಮ್ದು ಅಷ್ಟೇ ಮಾತಾಡೋಣ. Okay, let's go. ನಾವೀಗ ಎಲ್ಲ ಮೊದಲು ಆರಾಮೊಂದಿಲ್ಲ, ಮಾತಾಡೋಕ್ಕಾಗತ್ತಿಲ್ಲ, ಕೆಮ್ಮು ಬಂದೈತಿ, ನೆಗಡಿ, ಜ್ವರ, ಮತ್ತೇನೇನೋ ಬಂದಾವ, ಮಾತಾಡೋಕ್ಕಾಗತ್ತಿಲ್ಲ ಸ್ವಲ್ಪ ಕೆಮ್ಮಿನ ಸಲುವಾಗಿ. ಓಕೆ, ಇರಲಿ. ನಾನೀಗ ಸ್ವಲ್ಪ ಜಳಕ ಗಿಳಕ ಮಾಡ್ಕೊಂಡು ರೆಡಿಯಾಗಿ ಚಹಾ ಕುಡಿಬೇಕು. ಹಂಗಾಗಿ ಜಳಕ ಮಾಡ್ಕೊಂಡು ಮತ್ತೆ ಸಿಗ್ತೇನೆ ರೀ ನಿಮಗೆ. ಮತ್ತು ಇವತ್ತು ಇನ್ನೊಂದು ವಿಷಯ ಹೇಳಬೇಕಾಗಿತ್ತು, ಏನಪ್ಪ ಅಂದ್ರೆ ನನ್ನ ಕಟಿಂಗ್ ಬಗ್ಗೆ. ನೋಡ್ರಿ, ನಾನು ಏನು ಕಟಿಂಗ್ ಏನು ಅಷ್ಟೊಂದೇನು ಭಾಳ ಬಂದವು. ಎಲ್ಲರೂ ಬಯತಾರು, ಕಟಿಂಗ್ ಮಾಡಿಸ್ಕೋ ಕಟಿಂಗ್ ಮಾಡಿಸ್ಕೋ, ಕೂದಲ ನೋಡು ಕೂದಲ ನೋಡು, ಕಡ್ಡಿ ಆಗ್ಯಾವ ಕಡ್ಡಿ ಆಗ್ಯಾವ ಅನ್ನತ್ತಾರ ಮನ್ಯಾಗ ನಮ್ಮ ಅವ್ವಾದು
ಯಾರು ಬೇಕು ನೀನು? ಯಾರು ಬೇಕು? ಯಾವಾಗ ನೋಡ್ಯಾರ ನೀನು?
ನೋಡ್ತಾರೆ ವಿಡಿಯೋದಾಗ. ಕಟಿಂಗ್ ಕಟಿಂಗ್ ಮಾಡಿಸ್ಕೋ ಕಟಿಂಗ್ ಮಾಡಿಸ್ಕೋ, ದಾಡಿ ಮಾಡಿಸ್ಕೋ, ನೋಡು ಎಷ್ಟು ಕಡ್ಡಿ ಕಡ್ಡಿ ಕಡ್ಡಿ, ಅದ್ರ ಸಲಂದ ಆರಾಮ್ ತಪ್ಪೈತೆ ಅಂತ ಹೇಳತ್ತಾರ.
ಕೆಟ್ಟ ದರಿದ್ರದಿ ನೀನು.
ಹೌದು, ನಾವು ದರಿದ್ರಗಳೇ.
ಕಟಿಂಗ್ ಮಾಡಿಸಂದ್ರು ಮಾಡಿಸ್ಕೊಂತಿ.
Okay, you don't like it my ದಾಡಿ and cutting hair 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 ಉದ್ದ. You don't like it, I like it. ಅದಕ್ಕಾಗಿ ಏನಾಗೈತೆ ಅಂದ್ರೆ ಏನಾಗಿಲ್ಲ,
ಯಾವಾಗ ಕಷ್ಟ ಮಾಡಿಸ್ಕೊಂಬ ಅಂತಾರ. ಯಾವತ್ತಿದ್ರು ಉದ್ದು ಕೂದ್ಲು ಕಷ್ಟ ಕಷ್ಟ ಅಂತ ಯಾಕಂದ್ರ ಕೂದ್ಲು ಅಂದ್ರೆ ಕಷ್ಟ ಅಂತಾವ. ಅವನು ಮಡ್ಡ ಮಾಡ್ಬೇಕು ಅವ್ನು.
ಕಷ್ಟ ಕಷ್ಟ ಅಂತ ನಮ್ಮ ಕಡೆ ನಮ್ಮ ಸೈಡ್ ಅಷ್ಟೇ ಅಂತಾರೆ, ಉತ್ತರ ಕರ್ನಾಟಕ ಸೈಡ್ ಅಷ್ಟೇ ಅಂತಾರೆ. ಮತ್ತು ಬೇರೆ ಕಡೆ ಹೋದ್ರೆ ಅದು ಕಷ್ಟ ಅನ್ನೋದಿಲ್ಲ, ಕಟಿಂಗ್ ಅಂತಾರೆ, ಮತ್ತು ಹೇರ್ ಕಟ್ ಅಂತಾರೆ, ಏನೇನೋ ಸುಡ್ಗಾಡು ಅಂತಾರೆ, ಸಲೂನ್ಗೆ ಹೋಗಂತಾರೆ, ಏನೇನೋ ಸುಡ್ಗಾಡು ಅಂತಾರೆ.
ಅದೇ ಕಷ್ಟ ಹೇಳಿ ನೀನು.
ನಮ್ಮ ಕಡೆ ಕಷ್ಟ ಮಾಡಿಸ್ಕೊಂಡು ಮೊದಲು ಸಣ್ಣವ್ರಿದ್ದಾಗ ಅಂತಿದ್ರು, ಕಷ್ಟ ಮಾಡಿಸ್ಕೊಂಬ ಹೋಗು ಅಂತಿದ್ರು. ಅವಾಗ ಇಷ್ಟಿಷ್ಟು ಉದ್ದ ಬಿಡಾಕೆ ಎಲ್ಲಿ ಕೊಡ್ತಿದ್ರು ಮಾರ, ಸ್ವಲ್ಪ ಬರ್ಲಾಕಿಲ್ಲ ಹೋಗ್ತಾ ಬಡಿಗೆ ತಗೊಳ್ಳೆ ಏನಾರ ನಾವಿದ್ರ ವೇ ಅಂತ ಅಳ್ಕೋತ ಹೋಗ್ತಿದ್ವಿ. ಹೋಗಿ ಆದರೂ ಕಟಿಂಗ್ ಮಾಡಿಸ್ಕೊಂಡು ಒಂದಿಷ್ಟು ಕೂದಲ ಉಳಿಸ್ಕೊಂಡು ಬರ್ತಿದ್ವು. ಕಟಿಂಗ್ ಮಾಡಿಸ್ಕೊಂಡು ಬಂದರೂ ಬಡ್ಸ್ಕೊತಿದ್ದೇವೆ. ಏನು ಮಾಡೋದು, ಹಣೆ ಬರ ನಮ್ದು. ಹಾಂ, ಯಾಕಂದ್ರೆ ಕಟಿಂಗ್ ಯಪ್ಪ ಕೆಮ್ಮು ಬರತೈತಿ.
ಇವತ್ತು ಯಾವ ವಾರ? ಬುಧವಾರ ಏನು ಗುರುವಾರ ಪೂಜಿ?
ಸಾಲಿ ಎದಕ್ಕೆ ಕಲ್ತಿ? ಹ್ಞೂ, ಕಟಿಂಗ್ ಮಾಡಿಸ್ಕೊಂಡು ಬಂದು ಯಾಕೆ ಬೈಸ್ಕೊತಿದ್ದೆ ಗೊತ್ತೇ ನಿಂಗೆ?
ಹ್ಞೂ.
ಯಾಕೆ ಹೇಳು? ನಿನಗೆ ಗೊತ್ತಾಗ್ತದ, ನೀ ಬೈಸ್ಕೊಂಡಿಲ್ಲ, ನಾವು ಬೈಸ್ಕೊಂಡಿವಿ.
ನಮ್ಮ ತಮ್ಮ.
ಯಾಕೆ ಬೈಸ್ಕೊತಿದ್ದೆವು ಗೊತ್ತೇನ? ಕಟಿಂಗ್ ಮಾಡಿಸ್ಕೊಂಬ ಅಂತಿದ್ರು, ಅದು ಜ್ವರವರೆಲ್ಲ ಮಾಡಿಸ್ಕೊಂಡು ಬರ್ತಿದ್ದೀವಿ ಖರೆ, ಆದರೂ ಬೈಸ್ಕೊತಿದ್ದೀವಿ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಮುಂದೆ ಹಿಕ್ಕೊಳಕ್ಕೆ ನಮ್ಗೆ ಕೂದಲ ಬೇಕು ಹಣೆಗೆ ಹಚ್ಚಕ್ಕೆ. ಅದಕ್ಕೆ ನಾವು ಸ್ವಲ್ಪ ಕೂದಲ ಉದ್ದು ಬಿಟ್ಕೊಂಡು ಬರ್ತಿದ್ದೀವಿ. ಹಾಕಿ ಹೊಡಿತಿದ್ರು ಅವನು ಹೆಂಗೆ ಹೊಡಿತಿದ್ರೆ ಓಣ್ಯಾಗ ಓಡಾಡ್ಸಿ ಹೊಡಿತಿದ್ರು.
ಕಟ್ಟಿಂಗ್ ಕೂದಲ ಬಿಡಿಸ್ಕೊಂಬರ್ತಿ ಹಾಟೆ ಅಂತೇಳಿ ಕಿಶನ್ ಬಡ್ದು ಬಡದ್ರೆ ಓಣಿ ತುಂಬ ಓಡಾಡಿ ಚೀರಾಡಿರ್ಬೇಕು. ಮತ್ತೆ ಹೋಗ ಅಂತೇಳಿ ಕಿಶನ್ ಮತ್ತೆ ಕಳಿಸಿ ಕಟ್ಟಿಂಗ್ ಮಾಡಿಸ್ಕೊಂಬರಕ್ಕೆ ಕಳಿಸ್ತಿದ್ರು ಅವ್ರು. ಏನು ಮಾಡ್ತಾರೆ ಇಂಥ ಅವಾಗೆಲ್ಲ. ಈಗ ಯಾರು ಕೇಳ್ತಾರೆ ದೊಡ್ಡವ್ರ ಮಾತು, ಹಿರಿಯರ ಮಾತು, ದೊಡ್ಡವ್ರ ಮಾತು ಯಾರು ಕೇಳ್ತಾರೆ ಈಗೆಲ್ಲ? ಯಾರೂ ಕೇಳಂಗಿಲ್ಲ, ತಮ್ಮ ತಾವೇ ಮಾಡ್ತಾರೆ. ಅದಕ್ಕೆ ನನಗೂ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಅಷ್ಟೇ ಹೇಳ್ತಾರೆ, ಮಾಡಿಸ್ಕೋರಪ್ಪ ಅಂತ ಹೇಳ್ತಾರೆ. ಖರೆ ಮಾಡಿಸ್ಕೊಳ್ಳೋದು ಬಿಡೋದು ನನಗೆ ಬಿಟ್ಟಿದ್ದೆ. ಅದಕ್ಕೆ ಅವ್ರು ಹೇಳ್ಯಾರ ಅಂದಮೇಲೆ ನಾ ಈಗ ಮಾಡಿಸ್ಕೊಳ್ಳೇಬೇಕು. ನಾನು ಹಿಂಗೆ ಚಂದ ಕಾಣಿಸ್ತೇನೋ ಅಥವಾ ಏನು ಕಟ್ಟಿಂಗ್ ಮಾಡಿಸ್ಕೊಂಡಿನ ಚಂದ ಕಾಣಿಸ್ತೇನೋ ನೀವು ಒಂದು ಸ್ವಲ್ಪ ಹೇಳ್ಬೇಕು ನಂಗೆ. ಯಾಕಂದ್ರೆ ನಮ್ಮ ಫ್ಯಾಮಿಲಿಯವ್ರಿಗಿಂತ ನಮ್ಮ ಯೂಟ್ಯೂಬು ಫ್ಯಾಮಿಲಿನೂ ಒಂದು ಐತಿ, ಅವ್ರ ಮಾತು ಕೇಳ್ಬೇಕಲ್ಲ ನಾವು ಮಾಡಿಸ್ಕೋಬೇಕೋ ಬೇಡ ಅಂತ. ಮತ್ತು ಆಮೇಲೆ ನಾವು ಚಂದ ಕಾಣಿಲ್ಲ ಅಂದ್ರೆ, ನಮ್ಮ ವಿಡಿಯೋ ನೀವು ನೋಡಲಿಲ್ಲ ಅಂದ್ರೆ ಹೌದಿಲ್ಲ. ಅದಕ್ಕೆ ಕೆಮ್ಮು ಬಂದೈತಿ, ಭಾಳ ಮಾತಾಡೋಕ್ಕಾಗಂಗಿಲ್ಲ. ಆರಾಮಿಲ್ಲಾರ ಸಲುವಾಗಿ ನಾ ಹೋಗಾಕತ್ತಿಲ್ಲ. ಆ್ಯಕ್ಚುಲಿ 3 ದಿನದ ಹಿಂದೆ ಮಾಡಿಸ್ಕೋಬೇಕಾಗಿತ್ತು ನಾನು. ಯಾವಾಗ ನಾನು ಮನೆ ದೇವ್ರಿಗೆ ಹೋಗಿ ಬನ್ನಿ ಅವಾಗಿಂದ ಆರಾಮ ಇಲ್ಲ. ಕೆಮ್ಮ, ನೆಗಡಿ, ಜ್ವರ, ಅದು ಹವಾಮಾನ ಹಂಗೆ ಬಿಟ್ಟೈತಿ. ಈಗಲೂ ಹೊರಗೆಲ್ಲ ನೋಡಿದ್ರಲ್ಲ, ಇವಾಗ ಮಳೆ ಹೋಗೈತಿ, ಬರೇ ಚಳಿ ಗಾಳಿ, ತಂಪು ಗಾಳಿ ಬಿಡಾತೈತಿ. ಆ ಗಾಳಿಗೆ ಮಾತ್ರ ಜಡ್ಡು ಭಾಳ ಬರ್ತೈತಿ. ಮೊದಲು ಬರೋದು ನೆಗಡಿ, ಆಮೇಲೆ ಅದ್ರ ಜೊತೆಗೆ ಜ್ವರ ಬರ್ತಾವೆ, ಜ್ವರದಿಂದ ಕೆಮ್ಮು ಬರ್ತಾವೆ, ಏನೇನೋ ಸುಡ್ಗಾಡು ಬರ್ತಾವೆ. ಅದಕ್ಕೆ ನಿನ್ನೆ ದವಾಖಾನಿಗೆ ಹೋದ್ರೆ ಆ ಮಕ್ಳು ಏನು ಹೇಳಬೇಕು, ಡಾಕ್ಟ್ರುಗಳು ಬ್ಲಡ್ ಚೆಕ್ ಮಾಡಿಸ್ಕೋರಿ, ಅದೇನು ಇನ್ನೊಂದೇನೋ ಅಂದ್ರಪ್ಪ, ಕೊರೋನಾ ಚೆಕ್ ಮಾಡಿಸ್ಕೋಬೇಕು, ಬೇಡ ಬೇಡ ನಿಮ್ಮ ಸವಾಸ ಅಂತ ಓಡಿ ಬಂದ್ಬಿಟ್ನ. ಅದಕ್ಕೊಂದು ಬರೀ ಗುಳ್ಗೆ ತೊಗೊಂಡು ಬಂದೇನೆ. ಕೊರೋನಾ ಅಂತ ಮರ ಮೊದ್ಲು ಅವಾಗ ಯಾವಾಗ 2-3 ವರ್ಷದ ಹಿಂದೆ ಸಾಕಷ್ಟು ಅದ್ರೊಳಗೆ ಬ್ಯಾಡದ ಕತೆ. ಈಗ ಮತ್ತೆ ಎಲ್ಲಿ ಬಂದದ ಅಂತ ಹಿಡ್ಕೊಂಡು ಹಾಕಿದ್ರೆ ನಾನು ಒಳಗೆ ಏನು ಮಾಡೋದು? ಈ ಕೆಮ್ಮ ನೆಗಡಿ ಅಂದ್ರೆ ಮೊದಲು ಅದನ್ನ ವಿಚಾರ ಮಾಡ್ತಾರೆ ಈಗಿನ ಮಂದಿ ಎಲ್ಲರೂ. ಅದಕ್ಕೆ ಓಕೆ, ಕಟ್ಟಿಂಗ ನಾನಂತೂ ಮಾಡಿಸ್ಬೇಕಂತ ಪ್ಲ್ಯಾನ್ ಮಾಡೀನಿ. ಅದಕ್ಕೆ ನಿಮ್ಗೆ ಹೆಂಗೆ ಅನಿಸ್ತೈತಿ, ನಾ ಕಟಿಂಗ್ ಮಾಡಿಸ್ಬೇಕೋ ಬ್ಯಾಡೋ ಅಂತ ನೀವು ಕಮೆಂಟ್ ಮಾಡಿರಿ. ನೀವು ಮಾಡಿಸಂದ್ರೆ ಮಾಡಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಓಕೆ ಓಕೆ, let's go. ನಾನೀಗ ರೆಡಿಯಾಗಿ ಬರ್ತೀನಿ, ಮತ್ತು ಜಳಕ ಮಾಡಿ ರೆಡಿಯಾಗಿ ಮತ್ತೆ ಸಿಗ್ತೇನೆ. Hi guys, good morning. ಆಗಲೇ ಹೇಳಿದ್ದೆಲ್ಲ, ಅದಕ್ಕೆ ಈಗ ಹೇಳತ್ತೇನೆ. ಓಕೆ, ನಾನಂತೂ ಫುಲ್ ರೆಡಿ, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ರೆಡಿ ಆಗೀನಿ. ಇನ್ನು ಒಂದು ಟ್ಯಾಬ್ಲೆಟ್ ತೊಗೋಬೇಕು ಊಟಕ್ಕಿಂತ ಮುಂಚೆ. ಒಂದು ಟ್ಯಾಬ್ಲೆಟ್ ಐತಿ, ಎಲ್ಲೈತಪ್ಪ ಅದು? ಇಷ್ಟೆಲ್ಲ ಡೈಲಿ ಟ್ಯಾಬ್ಲೆಟ್ ತೊಗೋಬೇಕು ನೋಡಿ ನಾವು. ಈ ವಯಸ್ಸಿನಾಗ ಹಿಂಗೆ ಆಗ್ಬಾರ್ದಾಗಿತ್ತು ನಮಗೆ. ಇದು ಯಾವುದು ಗೊತ್ತಿಲ್ಲ. ಫಸ್ಟ್ ಇದನ್ನು ತೊಗೊಳ್ಳೋಣ ಊಟಕ್ಕಿಂತ ಮುಂಚೆ.
ಊಟಕ್ಕಿಂತ ಮುಂಚೆ ಗುಳಿಗೆ ತೊಗೊಂಡಿದ್ದಾತು. ಇನ್ನು ಸ್ವಲ್ಪ ಲೈಟಾಗಿ ಊಟ ಗೀಟ ಮಾಡಿಕೊಂಡು ಡಬ್ಬಿ ಕಟ್ಕೊಂಡು ಡ್ಯೂಟಿಗೆ ಹಾಜರಾಗಬೇಕು. ಬರೀ ಹೋಗೋಣ. ನಮ್ಮ ಮೇಡಮ್ ಎಲ್ಲ ಕೆಲಸ ಮುಗಿಸಿದಾಳೆ, ಈಗ ಆಕಿನೂ ರೆಡಿ ಆಗಕ್ಕೆ ಹೋಗಿದ್ದಾಳು. ರೆಡಿಯಾಗಿ ಬರ್ತಾಳೆ, ಅಷ್ಟರೊಳಗೆ ನಾವು ಊಟ ಮಾಡ್ಕೊಂಡು ಬಿಡೋಣ. ಏನೇನೈತೆ ಊಟ? ಸಬ್ಬಸ್ಗಿ ಪಲ್ಯ ಕುದೀತಾ ಇದೆ, ಕುದೀತಾ ಇದೆ, ಕುದೀತಾ ಇದೆ, ಕುದೀತಾ ಇದೆ. ಓಕೆ, ಸಬ್ಬಸ್ಗಿ ಪಲ್ಯ ಕುದೀತಾ ಇದೆ. ಆಮೇಲೆ ರೋಟಿ ರೆಡಿ ಐತೆ, ಊಟ ಮಾಡೋಣ, ಹೋಗ್ಬಿಡೋಣ. ಓಕೆ, ಸ್ವಲ್ಪ ಜಾಸ್ತಿ ಜೋರಾಗಿ ಮಾತಾಡೋಕ್ಕಾಗಂಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಕೇಳಿಸ್ಲಿಲ್ಲ ಅಂದ್ರೆ ಮೊಬೈಲ್ ಕಿವಿಗೆ ಇಟ್ಕೊಂಡು ಕೇಳಿಸ್ರಿ, ಇಲ್ಲಾಂದ್ರೆ ಏರ್ಫೋನ್ ಹಾಕೊಂಡು ಕೇಳಿಸ್ಕೊರಿ. ಆರಾಮಿಲ್ಲಾರ್ಕ ಜಾಸ್ತಿ ಜೋರಾಗಿ ಮಾತಾಡೋಕ್ಕಾಗಲ್ಲ, ಜೋರಾಗಿ ಮಾತಾಡಿದ್ರೆ ಕೆಮ್ಮು ಬರೋದು, ಅದಕ್ಕಾಗಿ. ಓಕೆ, ಊಟ ಮಾಡೋಣ ಬರ್ರಿ ಈಗ. ಬರ್ರಿ ಈಗ ಊಟ ಮಾಡೋಣ. ರೊಟ್ಟಿ ಸಬ್ಸಿಕಾಯಿ ಪಲ್ಯ, ಸಬ್ಸಿ ಪಲ್ಯ. ಓಕೆ, let's go, ಊಟ ಮಾಡೋಣ ಬರ್ರಿ. ಸಬ್ಸಿ ಪಲ್ಯ ಹೆಂಗಾಗೈತಿ ಟೇಸ್ಟ್ ನೋಡೋಣ. ಓಕೆ, ಪರವಾಗಿಲ್ಲ, ಮಸ್ತಾಗೈತೆ. ನಮ್ಮ ಕಡೆ ಉಳ್ಳಾಗಡ್ಡೆ ಹಾಕೋದಿಲ್ಲ, ಬೆಳ್ಳುಳ್ಳಿ ಹಾಕ್ತಾರೆ. ಈಕೆ ಉಳ್ಳಾಗಡ್ಡೆ ಹಾಕಿ ಮಾಡಿದಾಳೆ, ಆದರೂ ಬೆಸ್ಟ್ ಆಗೈತೆ. ಓಕೆ, ಮಾತಾಡ್ಕೋತ ಮಾತಾಡೋದು ಏನೋ ಊಟ ಮಾಡ್ಕೋತ ಮಾತಾಡೋದಾಗಂಗಿಲ್ಲ. ಮೊದಲು ಕೆಮ್ಮೈತಿ, ಜೋರು ಮಾತಾಡಿದ್ರೂ ಆಗತ್ತಿಲ್ಲ.
ಅದ್ರಾಗ ತಿನ್ಕೊಂತ ಮಾತಾಡೋದಂದ್ರೆ ಇನ್ನೂ ಆಗಂಗಿಲ್ಲ. ಸರಿ, ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಯಾಕೆ ಮೇಡಮ್ಮು ತಯಾರಾಗ್ತಾಳೆ, ನಾನು ತಯಾರು ಆಗಿದ್ದೀನಿ. ಊಟ ಒಂದು ಮಾಡಿಕೊಂಡು ಟ್ಯಾಬ್ಲೆಟ್ ನೋಡಿ ತೊಗೊಂಡು ರೆಡಿಯಾಗಿ ಡ್ಯೂಟಿಗೆ ಹೋಗೋಣ. ಮತ್ತು ಅಂಥದ್ದೇ ಒಂದು ಹೊಸದು ಏನಾರ ಒಂದು ವ್ಲಾಗ್ ಒಳಗೆ ಮತ್ತು ಮುಂದೆ ನೋಡೋದ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ನಗ್ತಾ ಇರಿ. ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಆಗಿರಿ, ಇಷ್ಟ ಆದವರು ಶೇರ್ ಮಾಡಿರಿ, ತಪ್ಪಿದ್ರೆ ಕಮೆಂಟ್ ಮಾಡಿರಿ. ಓಕೆ, ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.